24ನೇ ತಾರೀಕು ರಮಡಾ ಹೋಟೆಲ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಕಾರ್ಯಕರ್ತರು ಸೇರಿ ವಿಶ್ವನಾಥ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ವಿಶ್ವನಾಥ್ ಅವರ ಹುಟ್ಟುಹಬ್ಬಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಅವರು ವಿಶ್ವನಾಥ್ ಅವರು ಹಾಕ್ಕೊಂಡಿದ್ದಾರೆ. ಸುಮಾರು 600 ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡ್ತಾ ಇದ್ದಾರೆ. 300 ಬ್ಯೂಟಿಷಿಯನ್ ಕಿಟ್ಗಳನ್ನು ವಿತರಿಸ್ತಾ ಇದ್ದಾರೆ. ಅವ್ರದ್ದೊಂದು ಯೋಚನೆ ಇತ್ತು, ಅಂಗವಿಕಲರು ನಾವು ಯಾರಿಗಿಂತ ಏನು ಕಡಿಮೆ ಇರಬಾರ್ದು ಅಂತ ಪಾಪ ಅವ್ರಿಗೆ ಅನಿಸ್ಬೇಕು ಅಂತೇಳಿ ಸುಮಾರು 30 ತ್ರಿಚಕ್ರ ವಾಹನಗಳನ್ನು ನೀಡ್ತಾ ಇದ್ದಾರೆ. ಹಾಗೆ ಭಾಳ ಅಂತ ಒಳ್ಳೆಯ ಕಾರ್ಯಕ್ರಮಗಳನ್ನು 24ನೇ ತಾರೀಕು ಗುರುವಾರ ರಮಡಾ ಹೋಟೆಲ್ನಲ್ಲಿ ಕಾರ್ಯಕ್ರಮ ಇದೆ. ಎಲ್ಲರೂ ತಾವು ನಮ್ಮ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಅದರಲ್ಲಿ ಬಂದು ಭಾಗವಹಿಸಬೇಕು. ಸುಮಾರು 30,000 ಜನಕ್ಕೆ ನಾನ್ ವೆಜ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. 10,000 ಜನಕ್ಕೆ ವೆಜಿಟೇರಿಯನ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಇರ್ತದೆ. ಸನ್ಮಾನ್ಯ ವಿಶ್ವನಾಥ್ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ. ಇನ್ನೂ ಒಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸನ್ಮಾನ್ಯ ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು, ಯುವಕರ ಆಶಾಕಿರಣ, ದಲಿತರ ಬಂಧು, ಅಭಿವೃದ್ಧಿಯ ಅಧಿಕಾರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಶುಭ ದಿನ.